ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ 12 ಗಂಟೆಗೆ 3 ಜನ IAS IPS officer salute ಹೊಡೆದು, ಸರ್ ನಮಗೆ ರೀಕಾಲ್ ಬಂದಿದೆ, ವಾಪಸ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನು ಆ ಸೇತುವೆ ಒಳ್ಳೆ ರೀತಿಯಂಥ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನು ಮಾಡಿ, ಆಶೀರ್ವಾದನ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡೋಂಥ ಕೆಲಸವನ್ನು ಮಾಡಿದ್ರೆ ಇನ್ನೂ ಮುಜುಗರ ಅಂದರೆ ಒಂದೊಂದು ಖಾಲಿ ಫೋನ್ ಬರುತ್ತೆ, ಸರ್ AW phone ಮಾಡ್ತಾರೆ, EE phone ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದರು. ಸಂತೋಷಪ್ಪ ಅಂದೆ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು ನೋಡಿದ್ದೆ. ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದಂಥವ್ರ ಹತ್ರ ಯಾವ್ದು ಯಾರು ಕೊಡಬೇಕಪ್ಪ ಅಂತಲೂ ಹೇಳ್ತೀನಿ. ಅಲ್ಲಿ ಬಂದರೆ ಎಲ್ಲದೂ ದುಡ್ಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್ಸು. ಪಾಪ ಅವ್ರಿಗೆ ಅತಿಥಿಗಳು ತಂದಂಥ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಶಾಲು, ಹಾರ ಎಲ್ಲ ತರಿಸಿ ದುಂಡು ಮಾಡಿ, ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಂತ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರಿ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಬಂದ್ರು, ನಮ್ಮ ಮೇಘಣ್ಣನ ಮನೆಯಿಂದ ಒಂದು ಐಟಮ್ ತೊಗೊಂಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ 8 ಶಾಲ್ ತೊಗೊಂಬಂದ್ರು. ಮಾಡಿ ಗೌರವಯುತವಾಗಿ ಆ ಕಾರ್ಯಕ್ರಮನ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನು ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲ್ನಾಡಿನ ಒಂದು ಗೌರವ. ಅವ್ರು 2000 ಕೋಟಿಲಿ 400 ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತ ಹೇಳಿ ಉದ್ಘಾಟನೆ ಇಲ್ಲೇ ಬರಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನೆಲ್ಲ ಮಾಡ್ಬೋದಿತ್ತು. ಆ ಸಂತಸರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ.
ಈ ರೀತಿಯಂಥ ಒಂದು ಸಣ್ಣತನದ ಒಂದು ಪರಮಾವಧಿಯನ್ನು ಈ ಕಾರ್ಯಕ್ರಮದಲ್ಲಿ ತೋರಿಸ್ಕೊಂಡಿದ್ದು ಅತ್ಯಂತ ನೋವಿನ ಸಂಗತಿ. ನಮ್ಮ ಆಸೆ ಇತ್ತು, ವೇದಿಕೆಯಲ್ಲಿ CM ಇರಬೇಕಿತ್ತು, ಉಪಮುಖ್ಯಮಂತ್ರಿಗಳಿರಬೇಕಿತ್ತು, ಹಬ್ಬದ ರೀತಿಯಲ್ಲಿ ಆಗಬೇಕು ಅನ್ನೋದು. ಆದರೆ ಇಲ್ಲಿಂದ ಸರಿಯಾದ ರೀತಿಯಂಥ ವಿಚಾರಗಳನ್ನು ಅವ್ರಿಗೆ ತಲುಪಿಸದೆ ರಾಜ್ಯ ಸರ್ಕಾರಕ್ಕೆ, ಈ ರಾಜ್ಯಕ್ಕೆ ಆ ಶರಾವತಿ ಮುಳುಗಡೆ ಸಂತ್ರಸ್ತರ ಜನರಿಗೆ ದ್ರೋಹ ಮಾಡುವಂಥ, ಮುಜುಗರ ಮಾಡುವಂಥ ಕೆಲಸ ಈ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮಾಡಿದಂಥ ಪ್ರತಿಫಲ ಇವತ್ತು ಇದು ಎಲ್ಲದಕ್ಕೂ ಕೂಡ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಉದ್ದೇಶ ಇಷ್ಟೇ, ಆ ಒಬ್ಬ ಸಂತ್ರಸ್ತರಿಗೆ ಆದಷ್ಟು ಬೇಗ ಇದನ್ನು ಲೋಕಾರ್ಪಣೆ ಮಾಡಿ ಒಂದೊಂದು ದಿನನೂ ಕೂಡ ಜೀವ ಇಟ್ಕೊಂಡು ಆ ಹೊಳೆ ದಾಟುವಂಥ ಜನರಿಗೆ ನ್ಯಾಯವನ್ನು ಕೊಡಬೇಕು ಅನ್ನೋದು ಬಿಟ್ಟರೆ ನಾವು ಅಪ್ಪ ಮಕ್ಕಳಿಗೆ ಅಂತ ಅಂಜನಾಪುರ ಡ್ಯಾಮ್ ಕಟ್ಟೆ ನಾವೇನು ನಮ್ಮ ತಂದೆ ಸಾಗಿಸ್ಕೊಂಡಿಲ್ಲ ನಾವು.
ಇವ್ರೇನು ಓಡಾಡ್ತಾರೆ? ಇವ್ರೇನು ಓಡಾಡ.